ಆಸ್ಪತ್ರೆಯ ಸಲಕರಣೆ ಖರೀದಿಸುವ ವಿಚಾರದ ಪ್ರಸ್ತಾವನೆ ಗೊತ್ತಿಲ್ಲ ಎನ್ನುವ ಶಾಸಕರ ಮಾತು ಶುದ್ಧ ಸುಳ್ಳು: ಅನಂತಮೂರ್ತಿ ಹೆಗಡೆ. SIRSI ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ MRI, CT scan, trauma centre ಬರಲು ಅಗತ್ಯವಿರುವ ಸಲಕರಣೆ ಖರೀದಿಗೆ ಹೆಚ್ಚಿನ ಅನುದಾನಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕು ಎಂದು ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಒತ್ತಾಯಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆಸ್ಪತ್ರೆಯ ಸಲಕರಣೆ ಖರೀದಿಸುವ ವಿಚಾರದ ಪ್ರಸ್ತಾವನೆ ಗೊತ್ತಿಲ್ಲ ಎನ್ನುವ ಶಾಸಕರ ಮಾತು ಶುದ್ಧ ಸುಳ್ಳು. ಈಗಾಗಲೇ ಈ ವಿಷಯದ ಕುರಿತು ಹಲವಾರು ಬಾರಿ ನಾನೇ ಪ್ರಸ್ತಾಪ ಮಾಡಿದ್ದೇನೆ. ಅಲ್ಲದೆ ನವೆಂಬರ್ನಲ್ಲಿ ಪ್ರಸ್ತಾವನೆ ಹೋಗಿರುವ ಕುರಿತು ಆಸ್ಪತ್ರೆ ಅಧಿಕಾರಿಗಳ ದೃಢೀಕರಣವೂ ತೆಗೆದುಕೊಳ್ಳಲಾಗಿದೆ ಎಂದರು. ಆದರೆ ಅದಕ್ಕೆ ಅಗತ್ಯವಿರುವ ಅನುದಾನ ತರಲು ಬದ್ಧರಿರುವುದಾಗಿ ಶಾಸಕರು ತಿಳಿಸಿದ್ದು, ಶೀಘ್ರವಾಗಿ ಇದನ್ನು ಬಿಡುಗಡೆ ಮಾಡಿಸಬೇಕು. ಜೊತೆಗೆ ಅಧಿವೇಶನದಲ್ಲಿ ನಮ್ಮ ಆಸ್ಪತ್ರೆಗೆ ಹೆಚ್ಚಿನ ಅನುದಾನಕ್ಕೆ ಧ್ವನಿ ಎತ್ತಬೇಕು ಎಂದರು.
ಅನುದಾನ ಕೊರತೆ ಆಗಿದೆ ಅಂತ ಡಾಕ್ಯುಮೆಂಟೇ ಇಲ್ಲಿದೆ, ಎಕ್ವಿಪ್ಮೆಂಟ್ ಲಿಸ್ಟ್ ಕೂಡ ನಮ್ಮ ಹತ್ರ ಇದೆ. ಇದು ಯಾವುದು ಕೂಡ ಸುಳ್ಳಲ್ಲ. ನಾ ಹೇಳ್ತಾ ಇರೋದೇನಂತಂದರೆ, ತಾವು ವಿಧಾನಸಭೆ ಧ್ವನಿ ಎತ್ತಬೇಕು. ನಮ್ಮ ಕ್ಷೇತ್ರದ ಜನರ ಪರವಾಗಿ ತಾವು ಧ್ವನಿ ಎತ್ತಿ ನಮಗೆ ಅನುದಾನ ಬೇಕೇ ಬೇಕು, ಯಾವ ಕಾರಣಕ್ಕೂ ಕೂಡ ಕಡಿತ ಮಾಡಬೇಡಿ. ಈ ವಿರಾಜಪೇಟೆ ಕೊಟ್ಟಿದ್ದೀರಿ, ಚಿತ್ರದುರ್ಗದಲ್ಲಿ ಆಸ್ಪತ್ರೆ ಕೊಡ್ತಾ ಇದ್ದೀರಿ, ಬೆಂಗಳೂರು ಕೊಡ್ತಾ ಇದ್ದೀರಿ, ದಕ್ಷಿಣ ಕನ್ನಡ ಕೊಡ್ತಾ ಇದ್ದೀರಿ, ಹೀಗೆಲ್ಲ ಕಡೆಯೂ ಕೂಡ ತಾವು ಆಸ್ಪತ್ರೆ ಕೊಡ್ತಾ ಇದ್ದೀರಿ. ನಮ್ಮ ಸಿರ್ಸಿಗೂ ಬೇಕು ಅಂಥೇಳಿ ನಮ್ಮ ಸಿರ್ಸಿಯ ಶಾಸಕರಾದಂಥ ತಾವು ವಿಧಾನಸಭೆಯಲ್ಲಿ ಗಟ್ಟಿಯಾಗಿ ಧ್ವನಿ ಎತ್ತಬೇಕು ಅಂಥೇಳಿ ನಾನು ಕೇಳ್ತಾ ಇದ್ದೇನೆ. ಈ ಬಸ್ ಸ್ಟ್ಯಾಂಡ್ ವಿಚಾರವಾಗಿ ನಾನು ಪ್ರತಿಭಟನೆ ಮಾಡ್ತೇನೆ ಅಂಥೇಳಿ ನಾನು ಏನು ಘೋಷಣೆ ಮಾಡಿದೆ, ಹೇಳಿದ ಮೇಲೆ ಹಲವಾರು ಜನ ಫೇಸ್ಬುಕ್ಕಿನಲ್ಲಿ ಬಹಳ ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡಿದ್ದಾರೆ. ನಾನು ಕೇಳ್ತಾ ಇದ್ದೇನೆ, ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ ಪ್ರಕಾರವೇ ನಾವು ಹೋರಾಟ ಮಾಡ್ತಾ ಇರುವಂಥದ್ದು. ಎಲ್ಲರೂ ಸೇರಿಸ್ಕೊಂಡು, ರೈತರನ್ನ, ಪ್ರಯಾಣಿಕರು, ಸಾರ್ವಜನಿಕರು ಅವರೆಲ್ಲ ಸೇರಿಸ್ಕೊಂಡು, ವಿದ್ಯಾರ್ಥಿಗಳು ಸೇರಿಸ್ಕೊಂಡು ಮಾಡ್ತಾ ಇದ್ದೇವೆ. ಏನು ತಪ್ಪಿದೆ, ಯಾಕೆ ಇದು ಆಗಬಾರ್ದು ಅಂತ ಹೇಳಿ ತಾವು ಬಯಸ್ತೀರಿ? ಹಾಗೆ ನನಗೆ ಪೊಲೀಸ್ ಸ್ಟೇಷನ್ನಿಂದ ಒಂದು ನೋಟಿಸ್ ಬಂತು. ಏನಂತ, ನೀವಲ್ಲಿ ಪ್ರತಿಭಟನೆಯನ್ನು ಮಾಡಬಾರ್ದು, KSRTC bus stand ಮುಂದ್ಗಡೆ ಮಾಡೋದಿದ್ರೆ ನೀವು KSRTC permission ತಗೊಳ್ಬೇಕು ಅಂತ ಹೇಳಿ. ಯಾವ್ದಾದ್ರು ಪ್ರಪಂಚದಲ್ಲಿ ಯಾರೋ ಒಬ್ಬ ಸಂಸ್ಥೆಯವರು ನಮ್ಮ ವಿರುದ್ಧ ಪ್ರತಿಭಟನೆ ಮಾಡಿ ನಮಗೆ ಒಂದು ಪರ್ಮಿಷನ್ ಲೆಟರ್ ಬರ್ಕೊಡ್ತಾರಾ?
ಯಾವುದೇ ಸಂಸ್ಥೆ ಇರಲಿ, ಯಾವುದೇ ಸಂಸ್ಥೆ ಇರ್ಬೋದು, ಆ ಸಂಸ್ಥೆಯ ಪರ್ಮಿಷನ್ ತಗೋದು ಹೊಸ ಸಂಪ್ರದಾಯ SIRSI ಯಲ್ಲಿ ಇದು ಶುರುವಾಗಿದೆ. ನೀವು KSRTC ವಿರುದ್ಧ ಪ್ರತಿಭಟನೆ ಮಾಡ್ತೀರಿ ಅಂತಂದ್ರೆ KSRTC ಮತ್ತು AC permission ತೆಗೆದುಕೊಂಡು ಮಾಡಬೇಕು. ಅದು ಏನು, ನಾವು ಮಾಡಿದ ಅರ್ಧ ಗಂಟೆ ಪ್ರತಿಭಟನೆ, ನಾವು ಧರಣಿ ಅಂತ ಹೇಳಿದ್ವಿ. ಧರಣಿಗೂ ಪ್ರತಿಭಟನೆ ವ್ಯತ್ಯಾಸ ಇದೆ. ಪ್ರತಿಭಟನೆ ಅಂದ್ರೆ ಒಂದು ಅರ್ಧ ಗಂಟೆ 20 ನಿಮಿಷಕ್ಕೆ ಆಗುವಂಥ ಪ್ರತಿಭಟನೆ. ಧರಣಿ ಅಂತಂದ್ರೆ ನಾವು ಅಲ್ಲೇ ಕೂತ್ಕೊಂಡು ಸತ್ಯಾಗ್ರಹ ಮಾಡೋದು ಅದು ಧರಣಿ. ನಾವು ಕಾಲ ನಾವು ಈ ಥರ ಜನ ಸಮಸ್ಯೆ ಆಗಿದೆ ಪ್ರತಿಭಟನೆ ಮಾಡ್ತೇನೆ ಅಂತಂದ್ರೆ ತಾವು ಪ್ರತಿಭಟನೆ ಮಾಡಬಾರ್ದು ಅಂತ ಹೇಳಿ SIRSI ಯ ಪೊಲೀಸರ ಕೈಯಿಂದ ತಾವು ನೋಟಿಸ್ ಕೊಡ್ತೀರಾ ಅಂದ್ರೆ, SIRSI ಪೊಲೀಸರು ಬಹಳ ಹೆಮ್ಮೆಯ ಪೊಲೀಸರಿದ್ದಾರೆ, ಒಳ್ಳೆಯ ದಕ್ಷ, ಅದಕ್ಕೆ ನಿರಂತರ ಒತ್ತಡ ಹಾಕಿ ತಾವು ನೋಟಿಸ್ ಕೊಟ್ಟು ತಾವು ಮಾಡಬಾರ್ದು ಅಂತ ಹೇಳ್ತೀರಿ ಅಂತಂದ್ರೆ ನಾನು ಹೇಳ್ತಾ ಇದ್ದೇನೆ, ಇದು ಸರಿಯಾದ ನಡೆ ಅಲ್ಲ. ಪ್ರಜೆ ಅದು ಸಂವಿಧಾನ ಕೊಟ್ಟಂತ ಹಕ್ಕು. ನೂರಾರಲ್ಲ ಸಾವಿರಾರು ಪ್ರತಿಭಟನೆಗಳು ಇತಿಹಾಸದಲ್ಲಿ ಆ ಸರ್ಕಲ್ ಆಗಿದೆ.
ಯುಗಾದಿ ಉತ್ಸವದ 2 ದಿನ ಮೊದಲು ಜನಜಾಗೃತಿಗಾಗಿ ಬೈಕ್ ರ್ಯಾಲಿ ನಡೆಸಲಾಗುವುದು. ರಮೇಶ್ ದುಬಾಶಿ. SIRSI ಯುಗಾದಿ ಉತ್ಸವ ಸಮಿತಿಯಿಂದ ಮಾರ್ಚ್ 30ರಂದು ನಡೆಯಲಿರುವ 27ನೇ ವರ್ಷದ ಸಾರ್ವಜನಿಕ ಯುಗಾದಿ ಆಚರಣೆಯ ಸ್ಟಿಕ್ಕರ್ ಮತ್ತು ಕರಪತ್ರವನ್ನು SIRSI ಯಲ್ಲಿ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಯುಗಾದಿ ಉತ್ಸವ ಸಮಿತಿಯ ಅಧ್ಯಕ್ಷ ರಮೇಶ್ ದುಬಾಶಿ ಅವರು, ಸಾರ್ವಜನಿಕ ಯುಗಾದಿ ಉತ್ಸವ ಈ ಬಾರಿ ಹೆಚ್ಚು ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಲಾಗಿದ್ದು, ಮನೆ ಮನೆಗೂ ಹೋಗಿ ಅಕ್ಷತೆ ನೀಡುವ ಮೂಲಕ ಕರೆ ಮಾಡಲಾಗುವುದು. ಯುಗಾದಿ ಉತ್ಸವದ 2 ದಿನ ಮೊದಲು ಜನಜಾಗೃತಿಗಾಗಿ ಬೈಕ್ ರ್ಯಾಲಿ ನಡೆಸಲಾಗುವುದೆಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಯುಗಾದಿ ಉತ್ಸವ ಸಮಿತಿಯ ಗೌರವ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಸೇರಿದಂತೆ ಚಂದ್ರು ಎಸಳೆ, ಸುರೇಶ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು.
ಉತ್ಸವದ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ವರ್ಷದ ಯುಗಾದಿ ಉತ್ಸವಕ್ಕೆ ಕಳೆದ ಒಂದು ವಾರದ ಹಿಂದೆ ಪತ್ರಿಕಾಗೋಷ್ಠಿಯನ್ನು ಕರೆದು ಬಂಡಿ ಸಮಿತಿ, ಸಂಪರ್ಕ ಸಮಿತಿ, ಹೀಗೆ ಸಾಕಷ್ಟು ಸಮಿತಿಗಳನ್ನು ಮಾಡಿ ಎಲ್ಲರನ್ನ ಸಂಪರ್ಕಿಸುವಂತಹದ್ದು, ಜನರಿಗೆ ಕರೆ ಕೊಡುವಂತಹದ್ದು. ಈಗಾಗಲೇ ನಾವು ಕರೆಯನ್ನು ವಿಶಿಷ್ಟ ರೀತಿಯಲ್ಲಿ ಕರಿಬೇಕು ಅಂತೇಳಿ ತಮ್ಮ ಜೊತೆಗೆ ಅವತ್ತು ಹಂಚ್ಕೊಂಡಿದ್ವಿ. ನಮ್ಮೆಲ್ಲ ಹೆಣ್ಮಕ್ಳು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಅಕ್ಷತೆ ಮತ್ತು ಕರಪತ್ರ, ಧ್ವಜ ಮತ್ತೆ ಸ್ಟಿಕ್ಕರ್ ಮನೆ ಮನೆ ಬಾಗಿಲಿಗೆ ಹೋಗಿ ಇವುಗಳನ್ನು ಕೊಟ್ಟು, ಅಕ್ಷತೆಯನ್ನು ಕೊಟ್ಟು ಕೂತು ಸೌಜನ್ಯತೆಯಿಂದ ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ಬರಾದರೂ ಈ ಉತ್ಸವದಲ್ಲಿ ಭಾಗವಹಿಸಲೇಬೇಕು, ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ಕರೆ ಕೊಡಲಿಕ್ಕೆ ಹೆಣ್ಮಕ್ಳದ್ದು ತೀರ್ಮಾನ ಮಾಡಿದ್ದೇವೆ. ಎಲ್ಲ 31 ವಾರ್ಡ್ಗಳಲ್ಲೂ ಕೂಡ ಹೆಣ್ಮಕ್ಳ ಟೀಮು ಈಗಾಗಲೇ ರೆಡಿಯಾಗಿದೆ. ಇವತ್ತಿಂದ ಈಗ ತಮ್ಮ ಎದುರಿಗೆ ಕರಪತ್ರವನ್ನು ಬಿಡುಗಡೆ ಮಾಡಿದ್ವಿ. ಇವತ್ತಿಂದ ನಾಳೆಯಿಂದ ಎಲ್ಲ ಮನೆ ಮನೆಗೆ ಕರೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಅದ್ರ ಜೊತೆಗೆ ಈಗಾಗಲೇ ನಾವು 60 ಬಂಡಿಗಳನ್ನು ಕೊಡಿಸ್ಬೇಕನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಈಗಾಗಲೇ 60 ಬಂಡಿಗಳಿಗೆ ಸಾಕಷ್ಟು ಯುವಕ ಮಂಡಳಿಗಳು, ಮಾರಿಕಾಂಬ ಗಜಾನನೋತ್ಸವ ಸಮಿತಿಯವರು ಮತ್ತು ಹೋಳಿ ಸಮಿತಿಯವರು, ಹೀಗೆ ಎಲ್ಲರನ್ನ ಸಂಪರ್ಕ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದರೆ 60ರಷ್ಟು ಬಂಡಿಗಳನ್ನು ಹೊರಡಿಸಬೇಕು ಅಂತೇಳಿ ನಾವು ಈಗಾಗಲೇ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನಾವು ಈಗ ಮಾಡ್ತೇವೆ ಅಂತ ಹೇಳಿದ್ವಿ. ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಆಗಿದ್ದು ಅಂತಂದರೆ ಈಗಾಗಲೇ 3 ಸ್ವಾಮಿಗಳನ್ನು ನಾವು ಭೇಟಿಯಾಗಿದ್ದೇವೆ. ಒಂದು ಸೊನ್ನೋಳಿ ಸ್ವಾಮಿಯವರು, ಇನ್ನೊಂದು ಜೈನ್ ಮಠದ ಸ್ವಾಮಿಯವರು, ಮತ್ತೊಂದು ಬಣ್ಣದ ಮಠದ ಸ್ವಾಮಿಯವರು. ಈ 3 ಸ್ವಾಮಿಗಳನ್ನು ಸಂಪರ್ಕ ಮಾಡಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ರೈಟ್ ಟೈಮ್ 5:30ಗೆ, ಅಂದರೆ 6 ಗಂಟೆಗೆ ಸ್ಟಾರ್ಟ್ ಆಗಿ 7, 7:15 ಒಳಗಡೆ ನೀವು ಬರಬೇಕು. ನಮ್ಮ ಬಂಡಿಗಳು ಶೋಭಾಯಾತ್ರೆ 7:30ಗಾದರೂ ಸ್ಟಾರ್ಟ್ ಆಗಬೇಕು ಅಂತೇಳಿ ನಮ್ಮ ಕಷ್ಟ ಸುಖ ಎಲ್ಲ ಹಂಚ್ಕೊಂಡಾಗ ಅವರು ಒಪ್ಪಿಗೆ ಕೊಟ್ಟರು. ನಾವು ಒಂದು ಸಣ್ಣ ಗೊಂದಲದಲ್ಲಿದ್ವಿ. ಮಾರಿಕಾಂಬ ದೇವಸ್ಥಾನದಿಂದ ಅದು ಸರಿಯಾಗುದಿಲ್ಲ, ಎಷ್ಟು ಬಂದರೂ ಲೇಟ್ ಆಗ್ತದೆ, ತಮಗೂ ಎಲ್ಲ ಬೇರೆ ಬೇರೆ ಅನುಷ್ಠಾನದ ಕೆಲಸ ಇರೋದ್ರಿಂದ ಕಷ್ಟ ಆಗ್ತದೆ. ಇಲ್ಲೇ ಚಾಲನೆ ಕೊಡೋದು ರೈಟ್ ಟೈಮಿಗೆ ಸ್ವಲ್ಪ ಬೇಗ ಚಾಲನೆ ಕೊಟ್ಟು ಹೋಗುವ ಅಂತೇಳಿ ಒಪ್ಪಿಗೆ ಕೊಟ್ಟಿರೋದ್ರಿಂದ ನಾವು ಈಗಾಗಲೇ ಮಧ್ಯಾಹ್ನ 5:30ಗೆ, ಸಂಜೆ 5:30ಗೆ ವಿಕಾಸಾಶ್ರಮದಲ್ಲಿ ನಾವು ಚಾಲನೆ ಕೊಟ್ಟು ಅಲ್ಲಿಂದ ಆದಷ್ಟು ಬೇಗ ಹೊರಟು ಮುಗಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಮನೆಯಿಂದ ಕಾಣೆಯಾಗಿದ್ದ SIRSI ಪಡಂಬೈಲ್ ನಿವಾಸಿ ಸುರೇಶ್ ಸುಬ್ಬಾ ಮೊಗೇರ್ ತೋಟಗಾರಿಕಾ ಮಹಾವಿದ್ಯಾಲಯದ ಹಿಂದಿನ ಕಾಡಿನಲ್ಲಿ ಶವವಾಗಿ ಪತ್ತೆ. ಕಳೆದ 3 ದಿನಗಳ ಹಿಂದೆ ಮನೆಯಿಂದ ಕಾಣೆಯಾಗಿದ್ದ SIRSI ಪಡಂಬೈಲ್ ನಿವಾಸಿ ಸುರೇಶ್ ಸುಬ್ಬಾ ಮೊಗೇರ್ ಇಂದು ತೋಟಗಾರಿಕಾ ಮಹಾವಿದ್ಯಾಲಯದ ಹಿಂದಿನ ಕಾಡಿನಲ್ಲಿ ಶವವಾಗಿ ಪತ್ತೆಯಾಗಿದ್ದಾನೆ. ಗ್ರಾಮೀಣ ಠಾಣೆ ಪಿಎಸ್ಐ ಸೀತಾರಾಮ್ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದರು. ಬೃಹತ್ ಗಾತ್ರದ ಕಾಳಿಂಗ ಸರ್ಪವನ್ನು ಅರಣ್ಯ ಇಲಾಖೆಯ ಸಹಾಯದಿಂದ ಹಿಡಿದು ಕಾಡಿಗೆ ಬಿಟ್ಟ ವಾಸ್ ಸೈಯದ್. ಮನೆಯ ಹತ್ತಿರ ತಡರಾತ್ರಿ ಕಾಣಿಸಿಕೊಂಡಿದ್ದ ಬೃಹತ್ ಗಾತ್ರದ ಕಾಳಿಂಗ ಸರ್ಪವನ್ನು ಉರಗ ಪ್ರೇಮಿ ವಾಸ್ ಸೈಯದ್ ಅರಣ್ಯ ಇಲಾಖೆಯ ಸಹಾಯದಿಂದ ಹಿಡಿದು ಕಾಡಿಗೆ ಬಿಟ್ಟ ಬಗ್ಗೆ ವರದಿಯಾಗಿದೆ. SIDAPURA ತಾಲೂಕಿನ ಬಿದ್ರಕಾನ್ ಪಂಚಾಯಿತಿ ವ್ಯಾಪ್ತಿಯ ಗೊದ್ಲಬಿಳ ಗ್ರಾಮದ ಗೋಳಿಕೈ ಮಂಜುನಾಥ್ ಹೆಗಡೆ ಅವರ ಮನೆಯ ಹತ್ತಿರ ಸುಮಾರು 13 ಅಡಿ ಉದ್ದದ ಕಾಳಿಂಗ ಸರ್ಪ ಕಾಣಿಸಿಕೊಳ್ಳುವ ಮೂಲಕ ಗ್ರಾಮಸ್ಥರನ್ನು ಬೆಚ್ಚಿ ಬೀಳಿಸುವಂತೆ ಮಾಡಿತು. ಈ ಬಗ್ಗೆ ವೆಂಕಟೇಶ್ ಹೆಗಡೆ ಓಣಿಕೆರೆ ಅವರು ಮಾಹಿತಿ ನೀಡಿದ್ದಾರೆ.